ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಹಬ್ಬದ ಈ ಶುಭ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಶಬರಿಮಲೆ ಶ್ರೀ Ayyappa ಸ್ವಾಮಿಯ ದಿವ್ಯ ದರ್ಶನವನ್ನು ಶಬರಿಮಲೆಯಿಂದಲೇ ಮಾಡಿಸೋಣ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋನ ತೆಗೆದುಕೊಂಡು ಬಂದಿದ್ದೀನಿ. ಶಬರಿಮಲೆ ಸ್ವಾಮಿ Ayyappa ಸ್ವಾಮಿಯ ಕ್ಷೇತ್ರದಿಂದಲೇ ನೇರ ಪ್ರಸಾರದೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡ್ತೀನಿ, ಪ್ರತಿಯೊಬ್ಬರು ನೋಡಿ. ಸ್ನೇಹಿತರೆ, ಕೇರಳ ರಾಜ್ಯದಲ್ಲಿರುವಂತಹ ಶಬರಿಮಲೆ Ayyappa ಸ್ವಾಮಿಯ ಸನ್ನಿಧಾನ ಪಂಪಾದಿಂದ ಪಂಪಾ ನದಿಯ ಪುಣ್ಯ ಸ್ನಾನವನ್ನು ಮಾಡಿಕೊಂಡು ಭಕ್ತಾದಿಗಳು ಶಬರಿಮಲೆ Ayyappa ಸ್ವಾಮಿಯ ದರ್ಶನಕ್ಕಾಗಿ ಬೆಟ್ಟ ಹತ್ತುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಇಲ್ಲಿ ನೋಡ್ಬೋದು, ಪಂಪಾ ನದಿಯಲ್ಲಿ ಎಷ್ಟು ಜನ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಸ್ನಾನ ಮಾಡಿ ಇಡಿಮುಡಿಯನ್ನು ಹೊತ್ಕೊಂಡು ಹೋಗುವಂಥ ದೃಶ್ಯಗಳನ್ನು ತಾವು ನೋಡ್ಬೋದು. ಕಲಿಯುಗದಲ್ಲಿ ಅತಿ ಹೆಚ್ಚು ಭಕ್ತರನ್ನ ಹೊಂದಿರುವಂಥ ಏಕೈಕ ದೇವಾಲಯ ಅಂತ ಹೇಳಿದ್ರೆ ಅದು ಶಬರಿಮಲೆ Ayyappa ಸ್ವಾಮಿಯ ದೇವಾಲಯ ಅಂತ ಹೇಳ್ಬೋದು. ಸರಿಸುಮಾರು ಪ್ರತಿ ವರ್ಷ 12ರಿಂದ 20 ಕೋಟಿವರೆಗೂ ಹೊಸ ಭಕ್ತಾದಿಗಳು ಬಂದು ಶ್ರೀ ಶಬರಿಮಲೆ Ayyappa ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ತಮ್ಮ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುವಂಥ ಪುಣ್ಯಕ್ಷೇತ್ರ. ದಟ್ಟ ಕಾನನಗಳ ನಡುವೆ ಇರುವಂತಹ ಈ ಪುಣ್ಯಕ್ಷೇತ್ರದಲ್ಲಿ 48 ದಿನಗಳ ಕಠಿಣ ವ್ರತವನ್ನು ಮಾಡಿ ಮನೆಯಿಂದ ಹೊರಗಿದ್ದು ದೇವಾಲಯಗಳಲ್ಲಿ ವಾಸಿಸುತ್ತಾ ಶಾಕಾಹಾರಿಗಳಾಗಿ ಕಾಲಿಗೆ ಚಪ್ಪಲಿ ಹಾಕ್ತಾನೆ ಕಠಿಣ ಬ್ರಹ್ಮಚರ್ಯ ಪಾಲನೆ ಮಾಡಿಕೊಂಡು Ayyappa ಸ್ವಾಮಿಯ ದರ್ಶನ ಪಡೆಯೋಕ್ಕಾಗಿ ಬರೋ ಭಕ್ತಾದಿಗಳ ಭಕ್ತಿ ಪರವಶತೆ, Ayyappa ಸ್ವಾಮಿಯ ಮೇಲಿನ ಶ್ರದ್ಧೆ ಏನು ಅಂತ ಗೊತ್ತಾಗತ್ತೆ. ಪ್ರತಿ ವರ್ಷ ಕೂಡ Ayyappa ಸ್ವಾಮಿ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳ ಸಂಖ್ಯೆ ಹೆಚ್ಚಳ ಆಗತ್ತೆ ವಿನಃ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, Ayyappa ಸ್ವಾಮಿಯ ಶಕ್ತಿ ಎಷ್ಟಿರ್ಬೋದು. Ayyappa ಸ್ವಾಮಿಯನ್ನು ನಂಬಿ Ayyappa ಸ್ವಾಮಿಯ ಕ್ಷೇತ್ರಕ್ಕೆ ಹೋದರೆ, ಇಲ್ಲೊಂದು ದೃಶ್ಯ ನೋಡ್ತಾ ಇದ್ದೀರಿ, ಕಾಲಿಲ್ಲ ಪಾಪ, ಅಂಥವ್ರು ಕೂಡ ಡೋಲಿಯಲ್ಲಿ Ayyappa ಸ್ವಾಮಿಯ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ ಅಂದರೆ ತಿಳ್ಕೊಳ್ಳಿ Ayyappa ಸ್ವಾಮಿಯ ಭಕ್ತಿ ಶಕ್ತಿ ಹೇಗಿದೆ ಅಂತ. ಬೆಟ್ಟದ ಮೇಲೆ ಯಾವುದೇ ದಿನಾವಶ್ಯಕ ವಸ್ತುಗಳು ಬೇಕು ಅಂದರೆ ಇಂತಹ ಟ್ರ್ಯಾಕ್ಟರ್ಗಳ ಮೂಲಕ ಆಹಾರ ಪದಾರ್ಥಗಳನ್ನು ಬೆಟ್ಟಕ್ಕೆ ತಗೊಂಡು ಹೋಗ್ತಾರೆ. ಅದೊಂದು ಸಾಹಸದ ಕೆಲಸ ಅಂತಲೇ ಹೇಳ್ಬೋದು. ಬೇರೆ ಯಾವುದೇ ವಾಹನಗಳು ಹೋಗದೇ ಇದ್ರೂ ಕೂಡ ಈ ಟ್ರ್ಯಾಕ್ಟರ್ಗಳಲ್ಲಿ ತಗೊಂಡ್ಕೊಂಡು ಹೋಗ್ತಾರಲ್ಲ, ಹೋಗಿ ಭಕ್ತಾದಿಗಳಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಜೀವದ ಹಂಗನ್ನು ತೊರೆದು ಟ್ರ್ಯಾಕ್ಟರ್ ಡ್ರೈವರ್ಗಳು ಈ ರೀತಿ ವಸ್ತುಗಳನ್ನು ಬೆಟ್ಟದ ಮೇಲೆ ತೆಗೆದುಕೊಂಡು ಹೋಗ್ತಾರೆ. Ayyappa ಸ್ವಾಮಿಯ ಪವಿತ್ರ 18 ಮೆಟ್ಟಿಲುಗಳ ದರ್ಶನಕ್ಕಾಗಿ ಹಾಗೂ 18 ಮೆಟ್ಟಿಲುಗಳನ್ನು ಹತ್ತಿ ಸ್ವಾಮಿಯ ದರ್ಶನ ಪಡೆಯೋಕ್ಕಾಗಿ ಭಕ್ತಾದಿಗಳು ಎಷ್ಟು ಕಾತುರದಿಂದ ಕಾಯ್ತಾ ಇರ್ತಾರೆ ನೋಡಿ. Ayyappa ಸ್ವಾಮಿಯ ದಿವ್ಯ ಸಾನ್ನಿಧ್ಯದ ಪ್ರಕೃತಿಯ ನೋಟಗಳು, ಪ್ರಾಣಿ ಪಕ್ಷಿಗಳು ಕೂಡ ಅಲ್ಲಿ ಆವಾಸ ಸ್ಥಾನ ಆಗಿದೆ. ಏನು ಭಕ್ತಾದಿಗಳು ತಮ್ಮ ಇಡಿಮುಡಿಯ ಜೊತೆಯಲ್ಲಿ ತುಪ್ಪದ ಕಾಯನ್ನು ತೆಗೆದುಕೊಂಡು ಹೋಗ್ತಾರೆ. ಆ ಕಾಯಿನ ಈ ಪವಿತ್ರ ಅಗ್ನಿಕುಂಡದಲ್ಲಿ ಹಾಕಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವಂಥ ದೇವರಲ್ಲಿ ಕೇಳ್ಕೊಂತಾರೆ. ಭಕ್ತಾದಿಗಳ ಬೀಡು ಹೇಗಿದೆ ನೋಡಿ, ಎಷ್ಟು ಜನ ಭಕ್ತಾದಿಗಳಿದ್ದಾರೆ. ದೇವರನ್ನ ಕಾಣಬೇಕು ಅನ್ನೋ ಸತತ ಉತ್ಸಾಹದಿಂದಾಗಿ ಭಕ್ತಾದಿಗಳು ನೋಡಿ. ಇಲ್ಲೊಬ್ಬರಿಗೆ ಆರೋಗ್ಯವೇ ಸರಿ ಇಲ್ಲ, ಪಾಪ ಕಾಲು ಕುಂಟ್ತಾ ಇದ್ದಾರೆ. ಆದರೂ ಕೂಡ Ayyappa ಸ್ವಾಮಿಯ ಮೇಲಿನ ಭಕ್ತಿಗಾಗಿ ಸುಮಾರು 10 ಕಿಲೋಮೀಟರ್ವರೆಗೆ ನಡ್ಕೊಂಡು ಕಡಿದಾದ ಬೆಟ್ಟವನ್ನು ಹತ್ತಿ ಬರ್ತಾರೆ. ರಾತ್ರಿ ಹಗಲು ಅನ್ನದೆ Ayyappa ಸ್ವಾಮಿಯ ದರ್ಶನಕ್ಕಾಗಿ ಭಕ್ತಾದಿಗಳು ಬಂದು ಹೋಗ್ತಾ ಇರ್ತಾರೆ. ನೋಡಿ, ಪುಟ್ಟ ಮಕ್ಕಳು ಕೂಡ ಅಲ್ಲಿಗೆ ಬರ್ತಾರೆ. ತುಪ್ಪದ ಕಾಯಿಗಳ ಅಗ್ನಿಕುಂಡ, ದೇವರು ಇರುವುದಕ್ಕೆ ಸಾಕ್ಷಿಯಾಗಿ ಈ ಎಲ್ಲ ದೃಶ್ಯಗಳು ಇದ್ದಾವೆ. ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳಿದ್ರೆ, ಯಾವುದೇ ತೊಂದರೆಗಳಿದ್ರೆ, ಯಾವುದೇ ಕೆಲಸಕ್ಕೆ ಕೈ ಹಾಕಿ ಆ ಕೆಲಸ ಆಗದೇ ಇದ್ದರೆ Ayyappa ಸ್ವಾಮಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. Ayyappa ಸ್ವಾಮಿ ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ. ನಿಮ್ಮ ಕಷ್ಟಗಳು ನಿವಾರಣೆಯಾದ ನಂತರ ನೀವು ಶಬರಿಮಲೆ ಸ್ವಾಮಿ Ayyappa ಸ್ವಾಮಿಯ ದರ್ಶನಕ್ಕೆ ಮಾಲಾಧಾರಿಗಳಾಗಿ 48 ದಿನಗಳ ಕಠಿಣ ವ್ರತಾಚರಣೆ ಮಾಡಿ ಮಾಲಾಧಾರಿಗಳಾಗಿ ಹೋಗಿ ನಿಮ್ಮ ಇಷ್ಟಾರ್ಥ ಸೇವೆಯನ್ನು ಮಾಡಿ. ನೋಡಿ, ದೇವಾಲಯದ ಒಳಾಂಗಣದ ದೃಶ್ಯ, ಬಂಗಾರದಿಂದ ಮಾಡಿದಂತಹ ದೇವಾಲಯ, ಸಂಪೂರ್ಣ ಬಂಗಾರದಿಂದ ಮಾಡಿರುವಂಥ ಮೇಲ್ಛಾವಣಿ ದೇವರು. ನೋಡಿ, ಸ್ವಾಮಿಯ ದಿವ್ಯ.
ಮೂರ್ತಿ ಅದು ಕೂಡ ಬಂಗಾರದಲ್ಲೇ ಇದೆ. ನೋಡಿ, ದೇವಾಲಯದ ಮುಂಭಾಗದಲ್ಲಿ ಇದು ನೀವು ಏನು ಕಾಯಿನ್ ತಗೊಂಡೋಗಿರ್ತೀರಿ, ತುಪ್ಪದ ಕಾಯಿ, ಅದನ್ನು ಅಗ್ನಿಗೆ ಅರ್ಪಿಸಿ ಇದು ಮಾಡೋದು. ದೇವಾಲಯದ ಮೇಲ್ಭಾಗದಿಂದ ದೇವಾಲಯದ ಹೊರಭಾಗದ ದೃಶ್ಯಗಳು, ದೇವಾಲಯದ ದೃಶ್ಯಗಳು ಅದ್ಭುತದಲ್ಲಿಯೇ ಅದ್ಭುತ ಅಂತ ಹೇಳ್ಬೋದು. ಕಲಿಯುಗದಲ್ಲಿ ಕೂಡ ಇಷ್ಟೊಂದು ಟೆಕ್ನಾಲಜಿಗಳು ಇದ್ದರೂ ಕೂಡ ಆ ಟೆಕ್ನಾಲಜಿಗಳನ್ನು ಮೀರುವಂತಹ ಸ್ವಾಮಿಯ ದಯೆ ಕೃಪೆ ಎಷ್ಟಿದೆ ಅಂತ ತಾವೆಲ್ಲರೂ ನೋಡ್ಬೋದು. ನೀವೆಲ್ಲರೂ ಆ ದೇವರ ದಿವ್ಯ ದರ್ಶನವನ್ನು ಪಡ್ಕೊಳ್ಳಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಾಮಿಯ ಅದ್ಭುತ ದೃಶ್ಯವನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿ ನೀವು ಏನು ಕಷ್ಟ ಇದೆ ಅದನ್ನು ಹೇಳ್ಕೊಳ್ಳಿ. ನಿಮ್ಮ ಕಷ್ಟಗಳನ್ನು ಸ್ವಾಮಿ ತಕ್ಷಣ ಬಗೆಹರಿಸುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತೊಮ್ಮೆ ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೊಳ್ಳೆ ಮಾತಾಡಿ. ಸಂಕ್ರಾಂತಿ ಹಬ್ಬದಲ್ಲಿ ನಿಮಗೆ ಹಾಗೂ ನಿಮ್ಮ ಕುಟುಂಬ ವರ್ಗದವರಿಗೆ ಆ ದೇವರು ಆಯುರ್ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ. ನೀವು ಅಂದ್ಕೊಂಡ ಎಲ್ಲ ಕೆಲಸಗಳು ಈ ವರ್ಷ ಪೂರ್ಣಗೊಳ್ಳಲಿ. ಸ್ವಾಮಿಯ ಸಾನ್ನಿಧ್ಯಕ್ಕೆ ಹೋದಾಗ ಸ್ವಾಮಿಯ ಪ್ರಸಾದ ತರದೇ ಇದ್ದರೆ ಅದು ಯಾತ್ರೆ ಅಪೂರ್ಣ ಅನಿಸುತ್ತೆ. ಸ್ವಾಮಿಯ ದಿವ್ಯ ಪ್ರಸಾದ ನೋಡಿ, ಅರವಣ ಪ್ರಸಾದ ಅಂತ ಹೇಳ್ತಾರೆ. ಅರವಣಂ ಅಲ್ಲಿ ಸಿಗುವಂಥ ವಿಶಿಷ್ಟ ಖಾದ್ಯಗಳು ಎಲ್ಲವನ್ನ ಸವೀರಿ. ದಯವಿಟ್ಟು ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡುವಂಥ ಕೆಲಸವನ್ನು ಮಾಡಿ. ಮತ್ತೊಮ್ಮೆ ನೀವು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಸ್ವಾಮಿಯ ದಿವ್ಯ ದರ್ಶನವನ್ನು ಪಡ್ಕೊಳ್ಳಿ. ನಿಮ್ಮ ಕುಟುಂಬದಲ್ಲಿ ಇರುವಂಥ ಎಲ್ಲ ಕಷ್ಟಗಳನ್ನು ನಿವಾರಿಸುವಂಥ ಭಾಗ್ಯ ವಿಧಾತ ಅಂತಲೇ ಹೇಳ್ಬೋದು. ದೇವರು ಮನಸ್ಸು ಮಾಡಿದರೆ ನಿಮ್ಮ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ಬಗೆಹರಿಸುವಂಥ ಕ್ಷೇತ್ರ.
ಪ್ರತಿಯೊಬ್ಬರಿಗೂ ಈ ಬಗ್ಗೆ ಮಾಹಿತಿಯನ್ನು ನೀಡಿ ದೇವರ ದಿವ್ಯ ದರ್ಶನವನ್ನು ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ದೇವಾಲಯದ ಮುಂಭಾಗದಲ್ಲಿ ಹೊಸದಾಗಿ ನಿರ್ಮಿಸಿರುವಂಥ 18 ಮೆಟ್ಟಲುಗಳ ಗೋಪುರ ಹಾಗೂ ಗರ್ಭಗುಡಿಯ ಪ್ರವೇಶ. ಸ್ನೇಹಿತರೆ, ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.